ಫ್ರೀಯಾಗಿ ಮಿಷಿನ್ ಕೊಟ್ಬಿಡ್ತೀವಿ ಸರ್. ಇದು ನಮ್ಮ ಚಾಲೆಂಜ್ ಸರ್ ಇದು. ಸರ್ ನಮಸ್ತೆ, ನನ್ನ ಹೆಸರು ಬಾಲಾಜಿ. ನೀವು ನೋಡ್ತಾ ಇರೋದು ಪರ್ಫೆಕ್ಟ್ ಇಂಜಿನಿಯರಿಂಗ್ ನಿಮಗೆ ತೆಂಗಿನಕಾಯಿ ಸುಲಿಯುವ ಯಂತ್ರ. ಇದು ಹೇಗೆ ಆಪರೇಟ್ ಮಾಡೋದು ಅಂತ ನಾನು ತಿಳಿಸ್ತೀನಿ ನಿಮಗೆ. ಸರ್ ನೋಡಿ, ಇವಾಗ ಮಿಷಿನ್ ರನ್ ಆಗುತ್ತೆ. ಕೈಯೇ ಇಡ್ತಾ ಇದೀನಿ, ಕೈ ಏನಾಗುತ್ತೆ ಅಂತ ಎದುರ್ಕೊಳ್ಳೋದು ಏನಿಲ್ಲ. ಜಸ್ಟ್ ಹಿಂಗೆ ನೋಡಿ, ತೆಗಿತೀರಾ ಕಾಯಿ, ಹಿಂಗೆ ಇಡ್ಬೇಕಷ್ಟೇ. ನೋಡಿ ಬಂತು, ಹಿಂಗೆ ಬಂದ್ಬಿಡುತ್ತೆ ನೀಟಾಗಿ. ಈ ಮೆಷಿನ್ ಫೆಸಿಲಿಟಿ ಏನಂದರೆ, ಇದು ನಿಮಗೆ ಎಲ್ಲ ಎಲ್ಲರ ತೋಟದಲ್ಲಿ ತ್ರೀ ಫೇಸ್ ಲೈನ್ ಇರಲ್ಲ, ನಾವು ಫೈವ್ ಎಚ್ ಪಿ ಹಾಕಿ ಸಿಂಗಲ್ ಫೇಸಲ್ಲಿ ಮಾಡಿಕೊಡ್ತೀವಿ. ಮತ್ತು ಇಲ್ಲಿ ನೋಡ್ತಾ ಇದ್ರೆ ನೋಡಿ, ಇಷ್ಟು ದೊಡ್ಡದು ಕಾಯಿ ಹಿಡಿದು ಇಷ್ಟು ಚಿಕ್ಕ ಕಾಯಿ ಹಿಡಿದು ಎಲ್ಲ ಕಾಯಿಂದ ಸುಲಿಯುತ್ತೆ. ಚಿಕ್ಕ ಕಾಯಿ ಸುಲಿದ್ರೆ ಅಡ್ಜಸ್ಟ್ಮೆಂಟ್ ಒಳಗಿರುತ್ತೆ. ಯಾವ ಕಂಪನಿಯವರು ಮಾಡಿಲ್ಲ, ನಾವು ಒಬ್ಬರೇ ಮಾಡಿದ್ವಿ. ಅಡ್ಜಸ್ಟ್ಮೆಂಟ್ ಸ್ಕ್ರೂ ಕೊಟ್ಟಿರ್ತೀವಿ ಚಿಕ್ಕ ಕಾಯಿ ಸುಲಿಯೋಕ್ಕೆ, ಅದು ಓಪನ್ ಮಾಡಿಕೊಂಡು ದೊಡ್ಡದು ಕಾಯಿ ಸುಲಿಯುತ್ತೆ. ಹೆವಿ ದೊಡ್ಡದು ಕಾಯಿ ಇದ್ರೆ ಕೂಡ ನೀಟಾಗಿ ಸುಲಿಬೋದು. ಮತ್ತು ಇದು ನಾವು ವೀಲ್ ಸೆಟಪ್ ಮಾಡಿಕೊಡ್ತೀವಿ. ಈ ವೀಲ್ ಸೆಟಪ್ ಮಾಡಿದ್ರೆ ನೀವು ಬೇರೆಯವ್ರ ತೋಟ ಕೂಡ ಹೋಗಿ ಸುಲಿದು ಅದನ್ನು ಕೂಡ ಸಂಪಾದನೆ ಮಾಡ್ಬೋದು ನೀವು. ಮತ್ತು ಇದು ಸಿಂಗಲ್ ಫೇಸಲ್ಲಿ ನಡೆಯುತ್ತೆ. ಒನ್ ಅವರಿಗೆ ಸುಮಾರು ಒಂದು ಸಾವಿರ ಕಾಯಿ ಮೇಲೆ ಸುಲಿಬೋದು. ಮತ್ತು ಕರೆಂಟ್ ಬಿಲ್ ಬಂದು ನಿಮ್ಗೆ ಎರಡೂವರೆ ಯೂನಿಟ್ ಅಷ್ಟೇ ಬರೋದು ಕರೆಂಟ್ ಬಿಲ್ಲು. ಸರ್ ಇದೇನು ಬೇರೆ ಸಿಪ್ಪೆ ಬರ್ತದೆ ಅನ್ಕೊಂಡಿದ್ದೀರಾ? ಕಾಯಿಯಲ್ಲಿ ಹೋಗೋದು ನಿಮಗೆ ಡೌಟ್ ಇರುತ್ತೆ, ಬನ್ನಿ ತೋರಿಸ್ತೀನಿ ಸರ್. ಎಲ್ಲ ಕಾಯಿ ಇಲ್ಲಿದೆ ನೋಡಿ ಸರ್. ಇದು ಮೋಟರ್ ವಾರಂಟಿ ಬಂದು ನಿಮಗೆ ಎಲ್ಲ ಕಂಪನಿಯವರು ಒಂದು ವರ್ಷ ಕೊಡ್ತಾರೆ, ನಾವು ಎರಡು ವರ್ಷ ವಾರಂಟಿ ಕೊಡ್ತೀವಿ ಮೋಟರ್ಗೆ. ಮತ್ತು ಫೈವ್ ಎಚ್ ಪಿ ಸಿಂಗಲ್ ಫೇಸಲ್ಲಿ ಓಡುತ್ತಾ ಅಂತೀರಾ? ಎಷ್ಟೋ ಒಂದು ಮಿಷಿನ್ ಎಷ್ಟೋ ಕಡೆ ಕಸ್ಟಮರ್ ಕೊಟ್ಟಿದ್ದೀವಿ, ಫೈವ್ ಎಚ್ ಪಿ ನೀಟಾಗಿ ಓಡ್ಕದೆ ಓಡಿಸ್ತಾರೆ, ಸಿಂಗಲ್ ಫೇಸಲ್ಲಿ ಅದನ್ನು ನೀಟಾಗಿ ಓಡಿಸ್ತಾರೆ ವಿತೌಟ್ ಎನಿ ಟೆನ್ಷನ್. ನಿಮಗೆ ಫೈವ್ ಎಚ್ ಪಿ ಸಿಂಗಲ್ ಫೇಸಲ್ಲಿ ಆರಾಮ ಓಡುತ್ತೆ ಈ ಮಿಷಿನ್ ಖಂಡಿತವಾಗ್ಲು. ನೋಡಿ ಸರ್, ನೋಡ್ತಾ ಇದ್ದಾರೆ, ಕಂಪ್ಲೀಟ್ ಮಿಷಿನ್ ಹೀಗೆ ಇರುತ್ತೆ. ಇದು ಡೈರೆಕ್ಟಾಗಿ ನಾವು ಕಸ್ಟಮರ್ ಮನೆಗೆ ಕೊಟ್ಟು ಕಳಿಸ್ಬಿಡ್ತೀವಿ. ಅವ್ರು ಕಸ್ಟಮರ್ ಕಸ್ಟ್ ಮಿಷಿನ್ ರಿಸೀವ್ ಮಾಡಿದ ನಂತರ ನಮಗೆ ಕಾಲ್ ಮಾಡ್ಬೋದು ಅವರು. ಕೆಲವರು ಮ್ಯಾಕ್ಸಿಮಮ್ ಯಾರು ಕಾಲ್ ಮಾಡಲ್ಲ, ಆನ್ ಮಾಡಿ ರನ್ ಮಾಡ್ಕೊಳ್ತಾರೆ. ಇಲ್ಲ ನನಗೆ ಟ್ರೈನಿಂಗ್ ಬೇಕು, ಒಂದು ದಿವಸ ಬಂದು ನಮಗೆ ಟ್ರೈನ್ ಮಾಡಿಬಿಟ್ಟು ಹೋಗಿ ಅಂದರೆ ಅವ್ರ ಜಾಗಕ್ಕೆ ಹೋಗಿ, ಅವ್ರ ತೋಟಕ್ಕೆ ಹೋಗಿ, ಅವ್ರ ಮನೆಗೆ ಹೋಗಿ ನಾವು ಟ್ರೈನ್ ಮಾಡ್ಕೊಡ್ತೀವಿ ಸರ್. ಸರ್ವಿಸ್ ಅನ್ನೋದು ಈ ಮಿಷಿನಲ್ಲಿ ಯಾವ ಥರ ಸರ್ವಿಸು ಬರೋದಿಲ್ಲ, ಕಂಪ್ಲೀಟ್ಲಿ ಝೀರೋ ಮೇಂಟೆನೆನ್ಸ್, ಈಸಿ ಇರುತ್ತೆ. ಮತ್ತು ನಮ್ಮ ಕಂಪನಿ ಮೇಯ್ನ್ ಹೆಡ್ ಆಫೀಸ್ ಇರೋದು ಫ್ಯಾಕ್ಟ್ರಿ ಕೊಯಂಬತ್ತೂರಲ್ಲಿ. ಈಗ ಕರ್ನಾಟಕ ರೈತರುಗಳು ತುಂಬಾ ಎನ್ಕ್ವೈರಿ ಮಾಡೋದ್ರಿಂದ ಸ್ಪೆಷಲ್ ಆಗಿ ಕರ್ನಾಟಕ ಕಸ್ಟಮರ್ಗೋಸ್ಕರ ನಾವು ಇಲ್ಲಿ ಬ್ಯಾಂಗ್ಳೂರಲ್ಲೇ ಬ್ರಾಂಚ್ ಓಪನ್ ಮಾಡಿದ್ದೀವಿ. ನಿಮಗೆ ಸರ್ವಿಸು, ಸೇಲ್ಸು, ಟ್ರೈನಿಂಗ್ ಎಲ್ಲಾನು ಈ ಆಫೀಸ್, ಈ ಲೊಕೇಶನ್ ನಿಮಗೆಲ್ಲ ಸಪೋರ್ಟು ನಾವು ಮಾಡಿಕೊಡ್ತೀವಿ ಸರ್. ಈಗ ಇಷ್ಟು ನೀಟಾಗಿ ತೆಂಗಿನಕಾಯಿ ಸುಲಿಯೋ ಮಿಷಿನ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಾವು ಈ ಒಂದು ಮಿಷಿನ್ ಮಾತ್ರ ತಯಾರು ಮಾಡೋದಿಲ್ಲ, ಸುಮಾರು ಒಂದು ಮಿಷಿನ್ ರೆಡಿ ಮಾಡ್ತೀವಿ. ನೋಡಿ ಸರ್, ಇಲ್ಲಿ ನೋಡ್ತಾ ಇದ್ದೀರಾ, ಈ ಮಿಷಿನ್ ಬಂದು ರೋಟ್ರಿ, ಮತ್ತು ಇದು ಮರಚಕ್ಕು, ಮತ್ತು ಇದು ಮಿನಿ ರೋಟ್ರಿ, ಮತ್ತು ಇದು ಮಸಾಲ ಖಾರ ಪುಡಿ ಮಾಡೋದು, ಮತ್ತು ಗಿರಣಿ ಮಿಷಿನು, ಆಯಿಲ್ ಫಿಲ್ಟ್ರು, ಇಷ್ಟೊಂದು ಮಿಷಿನ್ ನಾವು ತಯಾರು ಮಾಡ್ತಾ ಇರ್ತೀವಿ. ಈಗ ನೋಡಿ ಸರ್, ಮಾರ್ಕೆಟಲ್ಲಿ ಏನೇನೋ ಎಣ್ಣೆ ಕೊಟ್ಬಿಡ್ತಾರೆ, ಏನು ಕೆಮಿಕಲ್ ಆ್ಯಡ್ ಮಾಡ್ತಾರೆ, ಏನು ಮಿಕ್ಸ್ ಮಾಡ್ತಾರೆ, ಏನೂ ಗೊತ್ತಾಗೋದಿಲ್ಲ. ಈ ಮಿಷಿನ್ ನೋಡಿ, ಪರ್ಫೆಕ್ಟ್ ಇಂಜಿನಿಯರಿಂಗ್ ಮರಚೆಕ್ಕು ಎಣ್ಣೆ. ಇದು ಮರಚೆಕ್ಕು ಎಣ್ಣೆ ಅಂದರೆ ನಿಮ್ಗೆ ಗೊತ್ತಾಗುತ್ತು, ನ್ಯೂಟ್ರಿಷನ್, ವಿಟಮಿನ್, ಪ್ರೋಟೀನ್ ಎಲ್ಲಾನು ಇರುತ್ತೆ. ಆಯಿಲ್ ಫುಲ್ಲು ಮಾಯ್ಶ್ಚರ್ ಆಗಿರುತ್ತೆ. ಅದು ತಿಂದರೆ ನಿಮ್ಗೆ ಆರೋಗ್ಯ ತುಂಬ ಒಳ್ಳೆಯದು. ಇದು ಮರದ ಗಾಣ, ಅದು ರೋಟ್ರಿ. ಡಿಫ್ರೆನ್ಸ್ ಏನಂದರೆ, ಇದು ಮರ ಕ್ರಷಿಂಗ್ ಪಾಟ್ ಎಲ್ಲ ನಿಮಗೆ ಕಟ್ಟಿಗೆಯಲ್ಲಿ ಮಾಡಿರ್ತೀವಿ. ಇದು ಬಂದು ಕೆಪಾಸಿಟಿ ಒನ್ ಅವರ್ಗೆ ಇಪ್ಪತ್ತು ಕೆ ಜಿನ ಮಾಡ್ಲಿಕ್ಕೆ ಆಗುತ್ತೆ. ಕೆಲವೊಬ್ಬರು ಒಂದು ಬಿಸ್ನೆಸ್ ತುಂಬ ಹೈ ಆಗಿದೆ, ಜಾಸ್ತಿ ಪ್ರೊಡಕ್ಷನ್ ಬೇಕಂತಾರೆ, ಅವ್ರಿಗೆ ಈ ಮಿಷಿನ್ ರೋಟರಿನೇ ಸಜೆಸ್ಟ್ ಮಾಡ್ತೀವಿ. ಇದೆಲ್ಲ ಬಂದು ಹತ್ತು ಎಚ್ ಪಿ ಮೋಟರ್ ಇರುತ್ತೆ. ಒನ್ ಅವರ್ಗೆ ನಿಯರ್ಲಿ ನೀವು ಅರವತ್ತು ಕೆ ಜಿ ಆರಾಮ ಮಾಡ್ಬೋದು. ಅರವತ್ತು ಕೆ ಜಿ ಮಾಡಿದ್ರೆ ಅವ್ರ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಇಮಿಡಿಯೇಟ್ಲಿ ಸೇಲ್ ಮಾಡ್ಕೋಬೋದು. ಇದಕ್ಕೂ ಅದಕ್ಕೂ ಎಣ್ಣೆ ಎರಡನ್ನೂ ಕೋಲ್ಡ್ ಪ್ರೆಸ್ನೆ. ರೋಟ್ರಿ ಅನ್ನೋದು ಏನಂದ್ರೆ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಇದೆಲ್ಲ ಎರಡು ಟೈಪ್ ಇರುತ್ತೆ. ಇನ್ನೊಂದು ತೋರಿಸಿ ನೋಡಿ, ಇದು ದೊಡ್ಡದು ರೋಟ್ರಿ. ಇದು ಬಂದು ನಿಮಗೆ ಅರವತ್ತು ಕೆ ಜಿ ಕೆಪಾಸಿಟಿ ಇರುತ್ತೆ. ಇದೆಲ್ಲ ನಿಮ್ಗೆ ಚಿಕ್ಕದು ಯಾರೋ ಬೇಕಂತ ಕೆಲವ್ರಿಗೆ ಇಲ್ಲಿ ಒಂದು ಇದು ನೋಡಿ ಸರ್, ಇದೂ ರೋಟ್ರಿನೇ. ಅದು ಹತ್ತು ಎಚ್ ಪಿ ಮೋಟ್ರು, ಇದು ಐದು ಎಚ್ ಪಿ ಮೋಟ್ರು. ಇದರಲ್ಲಿ ಮೂವತ್ತು ಕೆ ಜಿ ಒನ್ ಅವರ್ಗೆ ಮಾಡ್ಕೋಬಹುದು. ಕಮ್ಮಿ ಕೆಲವ್ರಿಗೆ. ಕೆಲವ್ರು ಯಾರೋ ಬರ್ತಾರೆ, ನಾನು ಐದು ಕೆ ಜಿ ಕಾಳು ತಂದಿದ್ದೀನಿ, ಅದಕ್ಕೆ ನನಗೆ ಎಣ್ಣೆ ಹಾಕಿ ಎತ್ಕೊಡು ಅನ್ನೋರಿಗೆ ಆರಾಮಾಗಿ ಒಂದು ಹತ್ತು ನಿಮಿಷ ಎಣ್ಣೆ ತೆಗೆದು ಕೊಡ್ಬೋದು ಸರ್. ಈ ಮಿಷಿನ್ ಏನಂದ್ರೆ ಆಯಿಲ್ ಮಿಷಿನ್, ಆಯಿಲ್ ಫಿಲ್ಟರ್ ಮಾಡಿಕೊಡುತ್ತೆ. ಈಗ ಗಾಣದಿಂದ ತೆಗೆದಿರೋ ಎಣ್ಣೆನೆ ನನಗೆ ನಿಮ್ ಇಮಿಡಿಯೇಟ್ಲಿ ಫಿಲ್ಟರ್ ಮಾಡಿಕೊಡ್ಬೇಕಾದ್ರೆ ಈ ಮಿಷಿನ್ ಫಿಲ್ಟರ್ ಮಾಡಿಕೊಡುತ್ತೆ. ಈಗ ರೋಟ್ರಿಂದ ಎಣ್ಣೆ ತೆಗೆದಿರ್ತೀರಾ, ಮಾರ್ನಿಂಗ್ ತೆಗೆದಿರೋ ಎಣ್ಣೆ ಈವ್ನಿಂಗ್ ಪ್ಯಾಕ್ ಮಾಡಿ ನೀವು ಸೇಲ್ ಮಾಡಬೇಕಾಗುತ್ತೆ. ಪ್ರೊಡಕ್ಷನ್ ಇಮಿಡಿಯೇಟ್ಲಿ ಬೇಕಾ ಅನ್ನೋರಿಗೆ ಈ ಮಿಷಿನಿಂದ ಎಣ್ಣೆನೆ ಆಯಿಲ್ ನೀಟಾಗಿ ಫಿಲ್ಟರ್ ಮಾಡಿ ಪ್ಯಾಕ್ ಮಾಡಿ ನೀವು ಎಕ್ಸ್ಪೋರ್ಟ್ ಮಾಡ್ಬೋದು ಸರ್. ಈ ಮಿಷಿನ್ ಬಂದು ಗಿರಣಿ ಮಿಷಿನ್ ಸರ್. ನಿಮ್ಗೆ ಹೌದು ಹೊಸ ಅನಿಸುತ್ತೆ, ಹಳೆಯದು ಲುಕ್ ಕೊಟ್ಟು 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 ಕಸ್ಟಮರು ಬೋರ್ ಹೊಡೆದಿರ್ತಾರೆ. ಅದಕ್ಕೋಸ್ಕರ ಹೈಟ್ ನೋಡಿ ಇಷ್ಟು ಕಮ್ಮಿ ಇರುತ್ತೆ, ಮಹಿಳೆಯರು ಯೂಸ್ ಮಾಡಲಿಕ್ಕೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಇದೆಲ್ಲ ಗೋಧಿ, ಅಕ್ಕಿ, ರಾಗಿ ಎಲ್ಲ ಇಮಿಡಿಯೇಟ್ಲಿ ಪುಡಿ ಮಾಡ್ಕೋಬಹುದು. ಇದು ತುಂಬಾನೇ ಫಾಸ್ಟ್ ಮೂವಿಂಗ್ ಇದು. ಇದು ಒಂದು ಇಟ್ಕೊಂಡು ಹೋಗ್ಬಿಟ್ರೆ ಅವ್ರು ಡೈಲಿ ಏನು ಬೇಕೋ ಆರಾಮ್ ಇನ್ಕಮ್ ಮಾಡ್ಕೋಬಹುದು ಇದರಲ್ಲಿ ಸರ್. ಈ ಮಿಷಿನ್ ಇದು ಖಾರ ಪುಡಿ ಮಾಡೋದು, ಖಾರ ಪುಡಿ, ಮೆಣಸಿನ್ಕಾಯಿ ಖಾರ ಪುಡಿ, ಮಸಾಲ ಎಲ್ಲ ಮಾಡ್ಕೊಳ್ಳೋದು. ಇದು ನಿಯರ್ಲಿ ನಿಮ್ಗೆ ಎಂಬತ್ತು ಕೆ ಜಿ ನೂರು ಕೆ ಜಿ ಕೆಪಾಸಿಟಿ ಎಷ್ಟು ಬೇಕಾದ್ರೂ ಮಾಡ್ಕೊಡ್ಬೋದು. ಇದು ಖಾರ ಪುಡಿ ಮಾಡೋ ಮಿಷಿನ್ ಸರ್ ಇದು. ಸರ್, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ನಮಗೂ ಕೆಳಗಡೆ ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸರ್. ಸುಮಾರು ಕಷ್ಟ ಕಂಪನಿಗಳು ಮಾಡಿದ್ದಾರೆ ಈ ಮಿಷಿನು. ನಮ್ಮ ಥರ ಇಷ್ಟು ಫ್ಯೂಚರ್ ಆಗಿ ಇಷ್ಟು ಅಡ್ಜಸ್ಟ್ಮೆಂಟ್ ಇಂದ ಸಕ್ಸಸ್ಫುಲ್ ಮಿಷಿನ್ ಯಾರೂ ಮಾಡಿಲ್ಲ. ಮತ್ತು ನೀವು ಒಳ್ಳೆ ಕ್ವಶನ್ ಕೇಳಿದ್ದೀರಾ, ಪ್ರೈಸ್ ಬಗ್ಗೆ ಕೇಳಿದ್ದೀರಾ. ಮಾರ್ಕೆಟಿಂದ ಪ್ರೈಸ್ ನಮ್ದು ಹತ್ತು ಸಾವಿರ ಕಮ್ಮಿ ಇರುತ್ತೆ. ನಮಗಂತ ಕಮ್ಮಿ ಯಾರಾದರೂ ಈ ಕ್ವಾಲಿಟಿಯಲ್ಲಿ ಈ ಬೆಸ್ಟ್ ಆಪ್ಷನಲ್ಲಿ ಕೊಟ್ಟರೆ ಫ್ರೀಯಾಗಿ ಮಿಷಿನ್ ಕೊಟ್ಬಿಡ್ತೀವಿ ಸರ್. ಇದು ನಮ್ಮ ಚಾಲೆಂಜ್ ಸರ್ ಇದು.